ಇಂದು ಶಿರಾ ರಂಗನಾಥ ನಗರದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯ ಸಹಕಾರದೊಂದಿಗೆ ಎಸ್ಎನ್ ಕೃಷ್ಣಯ್ಯ ಫೌಂಡೇಶನ್ ವತಿಯಿಂದ ಸಹಕಾರ ರತ್ನ ಶ್ರೀ ಎಸ್ಎನ್ ಕೃಷ್ಣಯ್ಯರವರ ತೃತೀಯ ವರ್ಷದ ಪುಣ್ಯ ಸ್ಮರಣೆಯ ಅಂಗವಾಗಿ ಸರ್ಕಾರಿ ಶಾಲೆಯ ಕಮಾನು ಹಾಗೂ ಶಾಲಾ ಮಕ್ಕಳಿಗೆ ಪುಸ್ತಕಗಳ ಕೊಡುಗೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ. ಮುಖ್ಯ ಅತಿಥಿಯಾಗಿ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ, ಗಿರಿಜಾ ವಿಜಯ್ ಕುಮಾರ್, ರೂಪೇಶ್ ಕೃಷ್ಣಯ್ಯ ಸೇರಿದಂತೆ ಅನೇಕ ಪ್ರಮುಖರು ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಸಭೆಯನ್ನುದ್ದೇಶಿಸಿ ಮಾತನಾಡಿದ ರೂಪೇಶ್ ಕೃಷ್ಣಯ್ಯ.
ವಿಶೇಷವಾಗಿ ಇವತ್ತು ನನಗೆ ವೈಯಕ್ತಿಕವಾಗಿ ಬಹಳ ಸಂತೋಷ. ಯಾಕೆ ಅಂದ್ರೆ ನಮ್ಮ ತಂದೆಯವರ ಇದು ಮೂರನೇ ವರ್ಷದ ಪುಣ್ಯಸ್ಮರಣೆ. ಈ ಪುಣ್ಯಸ್ಮರಣೆಗೆ ಒಂದಲ್ಲ ಒಂದಿನ, ಅಂದ್ರೆ ಯಾವ್ದಾದ್ರು ಒಂದು ವರ್ಷ ನಮ್ಮ ಬರಗೂರು ಸರ್ ಅವರಿಗೆ ಕರೆದು ಒಂದು ಕಾರ್ಯಕ್ರಮ ಮಾಡ್ಬೇಕಂತಿತ್ತು. ಅದು ಇವತ್ತು ನೆರವೇರಿಸಿದೆ. ಅದು ನಂಗೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕೆ ಅಂದ್ರೆ ಬರಗೂರು ಸರ್ ಅವ್ರಿಗೂ ನಮ್ಮ ತಂದೆಯವ್ರಿಗೂ ಒಂದು ವಿಶೇಷವಾದ ಅನುಬಂಧ, ಸ್ನೇಹ, ಅದು ಹೇಳಲಿಕ್ಕಾಗ್ಲಾರ್ದದು. ಬಹುಶಃ ಬರಗೂರಿಗೆ ಬರ್ಬೇಕಾದ್ರೆ ಬರಗೂರು ಮೇಷ್ಟ್ರು ಸಿರಾದಲ್ಲಿ ಯಾರು ಮನೆಗೆ ಹೋಗ್ತಿದ್ರೋ ಇಲ್ವೋ ಗೊತ್ತಿಲ್ಲ, ಪ್ರತಿ ಸರಿನೂ ನಮ್ಮ ಮನೆಗೆ ಭೇಟಿ ಕೊಟ್ಟು ನಮ್ಮ ತಂದೆ ಕೃಷ್ಣಯ್ಯನವ್ರ ಜೊತೆ ಒಂದಷ್ಟು ಸಮಯ ಕಳೆದು ಅವ್ರ ಜೊತೆ ಕಾಫಿ ಟೀ ಕುಡ್ಕೊಂಡು ಹೋಗ್ತಾ ಇದ್ರು. ಅದ್ ಯಾಕೆ ಅಂತ ನನಗೂ ಗೊತ್ತಿಲ್ಲ, ಬಹುಶಃ ಅವ್ರು ಅದಾಮೇಲೆ ಹೇಳ್ತಾರೆ ಅಂತ ಕಾಣುತ್ತೆ. ಯಾಕೆ ಅವ್ರ ನಡುವಿನ ಸ್ನೇಹದ ವಿಚಾರವಾಗಿ ಅವ್ರು ಹೇಳ್ತಾರೆ. ಹಾಗೆ ವಿಶೇಷವಾಗಿ ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ, ಹಿರಿಯರಿದ್ದಾರೆ, ಉಳಿದವರು ನಮ್ಮ ತಂದೆಯವ್ರ ಕುರಿತಾಗಿ ಮಾತಾಡ್ತಾರೆ, ಇವತ್ತಿನ ಕಾರ್ಯಕ್ರಮದ ಪ್ರಸ್ತುತತೆ ಬಗ್ಗೆ ಹೇಳ್ತಾರೆ. ನಂದು ತುಂಬಾ ಬೇಗವಾಗಿ ಸರಳವಾಗಿ ನಮ್ಮ ಫೌಂಡೇಶನ್ ನಡೆದು ಬಂದ ದಾರಿನ ಹೇಳ್ತೀನಿ, ಏನೇನ್ ಕಾರ್ಯಕ್ರಮಗಳು ಮಾಡಿದ್ವಿ ಅಂತ. ಸೊ 27/12/2020ರಲ್ಲಿ ಹಿರಿಯರಾದ ಎಸ್ ಎನ್ ಕೃಷ್ಣಯ್ಯನವರು, ಹಿರಿಯ ಸಹಕಾರಿಗಳು, ಕಾಂಗ್ರೆಸ್ ಮುಖಂಡರಾದ ಕೃಷ್ಣಯ್ಯನವರು ದೈವಾಧೀನರಾದ್ರು. ಅವರ ದೈವಾಧೀನರಾದ ನಂತರ ನಮ್ಮ ಕುಟುಂಬದ ಎಲ್ಲ ಸದಸ್ಯರು, ನಮ್ಮ ಸ್ನೇಹಿತರು, ಅವರ ಅಭಿಮಾನಿಗಳು ಎಲ್ಲರೂ ಸೇರ್ಕೊಂಡು ಅವ್ರ ಹೆಸರಲ್ಲಿ ಏನಾದ್ರೂ ಒಂದು ನಿರಂತರವಾದಂತ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ಚಿಂತನೆ ಮಾಡಿ ಒಂದು ಫೌಂಡೇಶನ್ ಪ್ರಾರಂಭ ಮಾಡಿ ನಮ್ಮ ಇತಿಮಿತಿಯಲ್ಲಿ ಸಾಧ್ಯವಾದಷ್ಟು ಸಣ್ಣ ಪುಟ್ಟ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬಂದಿದ್ದೇವೆ. ಮೊದಲನೇ ವರ್ಷದಲ್ಲೇ, ಅಂದ್ರೆ ಏಪ್ರಿಲ್ ಅವ್ರು ತೀರ್ಕೊಂಡಿದ್ದ 2020, 21 ಏಪ್ರಿಲ್ ಅಲ್ಲಿ ಸಿರಾದ ಟೌನ್ ಕೋಆಪರೇಟಿವ್ ಬ್ಯಾಂಕ್ ನ ಹಿರಿಯ ನಿರ್ದೇಶಕರು ಕೋದಂಡರಾಮ್ ಅಂತ, ಅವ್ರನ್ನ ಯಾರೂ ಗುರುತಿಸಿಲ್ಲ. ಬಹುಶಃ ಅವರು ಸೋಲಿಲ್ದ ಸರ್ದಾರ ಅಂತ ಅವ್ರು ಕರೆಯೋರು. ಅವ್ರನ್ನ ಯಾವ ಸರ್ಕಾರನೂ ಗುರುತಿಸಿರಲ್ಲ, ಯಾವ ಸಂಸ್ಥೆಯಿಂದನೂ ಗುರುತಿಸಿರಲ್ಲ. ಅವ್ರಿಗೆ ಅವರ ಜನ್ಮನ, ಕೃಷ್ಣಯ್ಯನವರ ಜನ್ಮದಿನದಂದು ಸಹಕಾರ ಶ್ರೀ ಪ್ರಶಸ್ತಿ ಕೊಟ್ಟು ಗೌರವಿಸಿದ್ವಿ. ಹಾಗಾಗಿ ಅವರ ಅತ್ಯಂತ ಪ್ರಿಯವಾದ ಸಹಕಾರಿ ಕ್ಷೇತ್ರದಲ್ಲಿ ಯಾರಿಗಾದ್ರೂ ಗೌರವಿಸಬೇಕು ಅನ್ನೋ ಒಂದು ಆಶಯವನ್ನ ಅಂದನ್ನ ನೆರವೇರಿಸಿದ್ವಿ. ಅದಾದ ನಂತರ ಕೋವಿಡ್ ಸಂದರ್ಭದಲ್ಲಿ ಅವರ ಹುಟ್ಟೂರಾದ ಗಜಮಾರನಹಳ್ಳಿಯಲ್ಲಿ ಪೂರ್ಣ ಗಜಮಾರನಹಳ್ಳಿ ಗ್ರಾಮಸ್ಥರು ಎಲ್ರಿಗೂ ಕೋವಿಡ್ ವಿಚಾರವಾಗಿ ಅರಿವನ್ನು ಮೂಡಿಸಿ ಅವರಿಗೆ N95 ಮಾಸ್ಕ್ಗಳನ್ನ ಕೊಟ್ವಿ. ಅದಾದ ನಂತರ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ 2022ರಲ್ಲಿ ಪಾಲಿಟೆಕ್ನಿಕ್ ಕಾಲೇಜ್, ನಮ್ಮ ಸಿರಾದ ಪಾಲಿಟೆಕ್ನಿಕ್, ಅದರ ಪ್ರಾಂಶುಪಾಲರಾದಂತ ಅರುಣ ಇವರು ಬಂದಿದ್ದಾರೆ, ಇಲ್ಲೇ ಇದ್ದಾರೆ ಅನಿಲಣ್ಣ ಅವರು, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೇನೆ. ಸೊ ಅವ್ರು ನಮ್ಮ ತಂದೆಯವ್ರಿಗೆ ಆ ಡಿಪ್ಲೊಮಾ ಕಾಲೇಜ್ ಬಹಳ ಅಪಾರವಾದ ಪ್ರೀತಿ. ಜಯಚಂದ್ರ ಸಾಹೇಬರಿಗೆ ಅತ್ಯಂತ ಒತ್ತಡ ಹಾಕಿ ನಮ್ಮ ತಾಲೂಕಿನ ಮಕ್ಕಳಿಗೆ ತಾಂತ್ರಿಕ ಶಿಕ್ಷಣ ಬೇಕೇ ಬೇಕು ಅಂತ ಅವ್ರು ಬಹಳ ಒತ್ತಡ ಹಾಕಿ ಆ ಸಂಸ್ಥೆ ತರಕ್ಕೆ ಅವರು ಕೂಡ ಒಬ್ಬರು ಕಾರಣರು. ಆ ಸಂಸ್ಥೆಗೆ ಮಕ್ಕಳಿಗೆ ಒಂದು ಸ್ಮಾರ್ಟ್ ಕ್ಲಾಸ್ ರೂಮ್ ಅವಶ್ಯಕತೆ ಇತ್ತು. ಅಂದ್ರೆ ಅವರಿಗೆ ಇಂಟರ್ನೆಟ್ ಕನೆಕ್ಟ್ ಮಾಡಿ ತಾಂತ್ರಿಕ ವಿಚಾರಗಳನ್ನ ತಿಳಿಸೋಕೆ ಒಂದು ಸ್ಮಾರ್ಟ್ ಕ್ಲಾಸ್ ರೂಮ್ ವ್ಯವಸ್ಥೆ ಬೇಕಾಗಿತ್ತು. ಅದನ್ನ ನಾವು ನಮ್ಮ ಪ್ರಾಂಶುಪಾಲರು ಹೇಳಿದ್ರು, ಅದರಂತೆ ಫೌಂಡೇಶನ್ ಇಂದ ಅದನ್ನು ಒಂದು ನೆರವನ್ನ ಕಲ್ಪಿಸಿದ್ವಿ. ಅದಾದ ನಂತರ ಸ್ವಾಭಿಮಾನಿ ತಾಲೂಕು ಟೈಲರ್ ಕ್ಷೇಮಾಭಿವೃದ್ಧಿ ಸಂಘ ಅಂತ, ಅವರು ಟೈಲರ್ಗಳು, ಶ್ರಮಿಕರು, ಅವ್ರಿಗೆ ಯಾವುದೇ ಒಂದು ಸಂಘಟನೆ ಇರಲಿಲ್ಲ. ಅವರೊಂದು ಸಂಘಟನೆ ಮಾಡಿಕೊಂಡು ಅಲ್ಲಿ ಜಾಬ್ ಕಾರ್ಡ್ ಅನ್ನು ಕೊಡಕ್ಕೆ ಮತ್ತೆ ಅವ್ರದೇ ಆದಂತ ಕೆಲಸ ಕಾರ್ಯಗಳಿಗೆ ಒಂದು ಕಂಪ್ಯೂಟರ್ ಬೇಕಂದ್ರು ಅದನ್ನು ಕೂಡ ನಮ್ಮ ಫೌಂಡೇಶನ್ ವತಿಯಿಂದ ಕೊಟ್ಟಿದ್ವಿ. ಅದಾದ ನಂತರ ವರ್ಷದಲ್ಲಿ ಇಬ್ರು ಮೂವರು ಯಾರಾದ್ರೂ ತಾಂತ್ರಿಕ ಶಿಕ್ಷಣ, ಪದವಿ ಶಿಕ್ಷಣ ಹೋಗ್ತಕ್ಕಂಥವ್ರಿಗೆ ನಮ್ಮ ಕೈಲಾದ ಮಟ್ಟಿಗೆ ಫೌಂಡೇಶನ್ ಇಂದ ಯಾವುದೇ ಸದ್ದು ಗದ್ದಲ ಪ್ರಚಾರವಿಲ್ಲದೆ ಮಾಡ್ಕೊಂಡ್ ಬಂದಿದ್ವಿ. ಇನ್ನ ಕೃಷ್ಣಯ್ಯನವ್ರ ಬಗ್ಗೆ ಹೇಳ್ಬೇಕಂದ್ರೆ ಸಹಕಾರಿ ಕ್ಷೇತ್ರದಲ್ಲಿ ಅವರು ಪ್ರಶ್ನಾತೀತ, ಅಂದ್ರೆ ಸಾಧನೆ ಅಪರಿಮಿತವಾದಂಥದ್ದು. ಅವರು ಇಲ್ಲಿ ತಾಲೂಕಿನ ಸೊಸೈಟಿ, ಸಹಕಾರಿ ಭಂಡಾರದ ಸೊಸೈಟಿ ಮೆಂಬರ್ ಆಗಿಂದ ಹಿಡಿದು ರಾಜ್ಯ ಮಟ್ಟದ ಅಪೆಕ್ಸ್ ಬ್ಯಾಂಕ್ ಆಗ್ಲಿ, ಸಹಕಾರ ಮಹಾಮಂಡಳ ಆಗ್ಲಿ, ಸಾಕಷ್ಟು ಸಹಕಾರಿ ಕ್ಷೇತ್ರದ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಮಾತೃ ಸಂಸ್ಥೆಗಳನ್ನು ಪ್ರತಿನಿಧಿಸಿದ್ದಾರೆ. ಇನ್ನು ರಾಜಕೀಯದಲ್ಲಿ 1983ರಲ್ಲೇನೆ ಅವರು ಸಿರಾ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿನಿಧಿಸಿ ಸ್ಪರ್ಧಿಸಿ ಅತಿ ಅಲ್ಪ ಮತಗಳಿಂದ ಪರಾಜಿತರಾದರು. ಇದು ಅವರ ಸಹಕಾರಿ ಮತ್ತು ರಾಜಕೀಯ ಕ್ಷೇತ್ರ ವಿಚಾರ, ಅದನ್ನ ಹೆಚ್ಚು ನಾನು ಒತ್ತು ಕೊಡಲ್ಲ. ಅವ್ರಿಗೆ ಇನ್ನೊಂದು ಅತ್ಯಂತ ಪ್ರಿಯವಾದ ಕ್ಷೇತ್ರ ಅಂದ್ರೆ ಶಿಕ್ಷಣ. ಶಿಕ್ಷಣಕ್ಕೆ ಬಹಳ ಆದ್ಯತೆ ಕೊಡೋರು. ಅದನ್ನ ನಾವು ಅವರ ದಿನನಿತ್ಯದ ದೈನಂದಿನ ಚಟುವಟಿಕೆ ನಡವಳಿಕೆಗಳಲ್ಲಿ ನಾವು ಕುಟುಂಬದ ಸದಸ್ಯರೆಲ್ಲ ಗಮನಿಸಿದ್ವಿ. ಅವರು ಯಾವುದೇ ಸರ್ಕಾರಗಳಿಗೆ ಗೆದ್ದು ಬಂದ್ರು ಯಾವುದೇ ಸ್ಥಾನಮಾನ ಅದು ಕೊಡಿ ಇದು ಕೊಡಿ ಅಂತ ಕೇಳ್ತಿರಲಿಲ್ಲ. ಅವ್ರು ಕೇಳ್ತಿದ್ದಿದ್ದೇನೆ ಸಿರಾದ ಸರ್ಕಾರಿ ಪದವಿ ಕಾಲೇಜು, ಮಹಿಳಾ ಕಾಲೇಜು, ಡಿಗ್ರಿ ಕಾಲೇಜು ಸಾಧಾರಣವಾಗಿ CDC member ಮಾಡಿ ನನಗೆ ಅನ್ನೋರು. ಬಹುಶಃ ಸಾಕಷ್ಟು ಪ್ರಾಂಶುಪಾಲರು ಇಲ್ಲಿ ಇದ್ದಾರೆ, ಅವರೊಟ್ಟಿಗೆ ಕೆಲಸ ಮಾಡಿರೋರು. ಅವರ ಅವಧಿಯಲ್ಲಿ ಬಹುಶಃ 2013 ಅಲ್ಲಿ ಸಾಕಷ್ಟು ಶಾಲಾ ಕಾಲೇಜುಗಳು ಅಭಿವೃದ್ಧಿ ಆದ್ವು. ಮತ್ತೆ ಅವರು ಯಾರೇ ಆಗಲಿ ವಿಶೇಷವಾಗಿ ಹೆಣ್ಣು ಮಕ್ಳಿಗೆ ಶಿಕ್ಷಣಕ್ಕೆ ಬಹಳ ಒತ್ತು ಕೊಡೋರು. ನಮ್ಮ ಮನೇಲಿ ಒಬ್ಬ ಕೆಲಸದಾಕಿ ಹೆಣ್ಮಕ್ಳಿದ್ಲು, ಅವ್ರು ಹೇಳೋರು ಅವ್ರ ಮನೇಲಿ ಇರ್ತಕ್ಕಂಥ ಅವ್ರ ಮಗ್ಳಿಗೆ ಹೇಳೋರು, ನೋಡಮ್ಮ ನಿಮ್ ತಾಯಿ ತರ ನೀನ್ ಕೆಲಸ ಮಾಡಬಾರ್ದು, ನೀನ್ ಚೆನ್ನಾಗಿ ವಿದ್ಯಾವಂತೆ ಆಗ್ಬೇಕು ಅಂತ. ನಮಗೆ ಗೊತ್ತಿಲ್ದಂಗೆ ಒಂದ್ಸತಿ ಇಲ್ಲಿ ಡಾಕ್ಟರ್ ರಾಮಕೃಷ್ಣ ಅಂತಿದ್ದಾರೆ, ಅವರ ಶಾಲೆಗೆ ಕರ್ಕೊಂಡು ಹೋಗಿದ್ದೇನೆ, ನರ್ಸಿಂಗ್ ಸೇರಿಸಿ ಆ ಹೆಣ್ಮಕ್ಳು ಇವತ್ತು ತುಮಕೂರಲ್ಲಿ ಒಳ್ಳೆ ಹುದ್ದೆಯಲ್ಲಿ ಅವ್ರ ತಾಯಿ ನೋಡ್ಕೊಳ್ತಕ್ಕಂತ ಒಂದು ಪರಿಸ್ಥಿತಿ. ಹಾಗಾಗಿ ಅವ್ರಿಗೆ ಶಿಕ್ಷಣದ ಬಗ್ಗೆ ಬಹಳ ತುಡಿತಾ ಇತ್ತು. ಮತ್ತೆ ಯುವ ಜನರ ಬಗ್ಗೆ ಬಹಳ ಆಸಕ್ತಿ ಇತ್ತು. ಅವ್ರ ಇಡೀ ವಯಸ್ಸಿನಲ್ಲಿ ಕೂಡ ಅವ್ರ ಸಮಕಾಲೀನರು ವಯಸ್ಸಾದವ್ರ ಜೊತೆ ಕಾಲ ಕಳೀತಿರ್ಲಿಲ್ಲ. ಸಾಕಷ್ಟು ಸಮಯನ ಹುಡುಗರ ಜೊತೆನೆ ಕಾಲ. ನನಗೂ ಹೇಳ್ತಿದ್ದೆ, ಯಾಕಪ್ಪ ಹುಡುಗರಿಗೆ ಅಷ್ಟೊಂದು ಮಾತಾಡ್ಸ್ಕೊಂಡು ಕೂತ್ಕೊಳ್ತೀಯ ಅಂತ. ನಮ್ಮ ವಯಸ್ಸಿನವ್ರ ಹತ್ರ ಮಾತಾಡಿ ಏನ್ ತಿಳ್ಕೊಬೇಕು, ಈಗಿನ ಹುಡುಗರ ಮನಸ್ಥಿತಿ ಏನು, ಅವ್ರನ್ನ ಗೈಡ್ ಮಾಡ್ಬೇಕು, ಅವ್ರ ಮಾರ್ಗದರ್ಶನ ಮಾಡ್ಬೇಕು ಅಂತ. ಆ ತರ ಒಂದು ಯುವಕರ ಬಗ್ಗೆ ಬಹಳ ಒಂದು ಅವ್ರಿಗೆ ಆಸಕ್ತಿ ಇತ್ತು. ಸೊ ಇದೆಲ್ಲ ಕಾರಣದಿಂದ ಆ ಆಶಯಗಳನ್ನ ಮತ್ತು ಆದರ್ಶಗಳನ್ನ ಜೀವಂತವಾಗಿಡೋಕ್ಕೋಸ್ಕರ ಪ್ರತಿ ವರ್ಷ ಈ ರೀತಿ ಒಂದು ಸಣ್ಣ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗ್ತಾ ಇದೀವಿ. ಇನ್ನ ಈ ರಂಗನಾಥ ಕಾಲೇಜ್ನ ಯಾಕೆ ನಾನು ಆಯ್ಕೆ ಮಾಡ್ಕೊಂಡ್ವಿ, ನಾವ್ ಯಾಕೆ ಆಯ್ಕೆ ಮಾಡ್ಕೊಂಡ್ವಿ ಅಂದ್ರೆ, ಬಹುತೇಕ ಅವ್ರ ಬಾಲ್ಯದಲ್ಲಿ ಇಲ್ಲೇ ಹುಟ್ಟು ಬೆಳೆದವರು. ಮೇನ್ ರೋಡ್ ಅಲ್ಲಿ ನಮ್ಮ ಮನೆ ಇತ್ತು, ಕಾಳಿದಾಸ್ ನಗರ, ರಂಗನಾಥ್ ನಗರ, ಸೊಪ್ಪಿನಟ್ಟಿ, ಬನ್ನಿ ನಗರ, ಇದು ಅವ್ರು ಓಡಾಡ್ಕೊಂಡಿದ್ದ ಜಾಗ. ಮತ್ತೆ ವಿಶೇಷವಾಗಿ ಈ ಶಾಲೆ ಯಾಕೆ ಅಂದ್ರೆ, ಎಲ್ಲ ಖಾಸಗಿ ಶಾಲೆಗಳಲ್ಲಿ ಬಹಳ ಅಲಂಕಾರಿಕವಾಗಿ ಬಣ್ಣ ಬಣ್ಣದ ಗೋಡೆ ಬರಹಗಳಿರುತ್ತೆ, ಒಳ್ಳೆ ನಾಮಫಲಕಗಳಿರುತ್ತೆ, ಎಲ್ಲವೂ ಇರುತ್ತೆ. ಈ ಶಾಲೆ ಸರ್ಕಾರಿ ಶಾಲೆಗೆ ಅಂತದೊಂದು ಇರ್ಲಿಲ್ಲ. ಬಹುಶಃ ಅಂತದ್ ಮಾಡಿದ್ರೆ ಮಕ್ಕಳಿಗೆ ಆಕರ್ಷಣೆ ಆಗ್ಬಹುದು ಅಂತ ಇವತ್ತು ನಮ್ಮ ಫೌಂಡೇಶನ್ ಇಂದ ಒಂದು ಸ್ವಾಗತ ಫಲಕನ ಮಾಡಿಕೊಟ್ಟಿದ್ದೀವಿ. ಜೊತೆಗೆ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಪುಸ್ತಕಗಳು, ಸಾಧಾರಣವಾಗಿ ಸರ್ಕಾರಿ ಶಾಲೆ ಮಕ್ಕಳು ಪುಸ್ತಕಗಳು ಅಂದ್ರೆ ಈ ಆಕ್ಟಿವಿಟಿ ಬುಕ್ಸ್ ಅಂತ ನಾವು ಇಂಗ್ಲಿಷ್ ಅಲ್ಲಿ ಹೇಳ್ತೀವಿ. ಬಣ್ಣ ಬಣ್ಣದ ಪುಸ್ತಕಗಳು, ಬಣ್ಣ ಮಾಡೋದು, moral stories, national level leaders, ಸಾಧಕರು, ವಿಜ್ಞಾನದ ಬಗ್ಗೆ ಸಾಕಷ್ಟು ಪುಸ್ತಕಗಳು ಸರ್ಕಾರದಿಂದ ಸಾಧ್ಯ ಇರಲ್ಲ. ಅಂಥದ್ದೊಂದಷ್ಟು ಪುಸ್ತಕಗಳನ್ನ ನಾವು ಇವತ್ತು ನಮ್ಮ ಫೌಂಡೇಶನ್ ಇಂದ ಈ ಮಕ್ಳಿಗೆ ಕೊಟ್ಟಿದ್ದೀವಿ. ಬಹುಶಃ ಈ ತರ ಮಾಡೋದ್ರಿಂದ ಈ ಮಕ್ಕಳಿಗೆ ಈ ಶಾಲೆ ಬಗ್ಗೆ ಅಭಿಮಾನ ಬರುತ್ತೆ. ನಾವು ಯಾವುದೇ ಖಾಸಗಿ ಶಾಲೆಗಿನ್ನ ಕಮ್ಮಿ ಇಲ್ಲ ಅಂತ ಹೆಚ್ಚು ಹಾಜರಾತಿನೂ ಆಗುತ್ತೆ, ಹೆಚ್ಚು ಮುಂದಿನ ದಿನಗಳಲ್ಲಿ ಅಡ್ಮಿಷನ್ಸ್ ಆಗುತ್ತೆ ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ಇದನ್ನ ಮಾಡಿದೀವಿ. ಮತ್ತೆ ಇದನ್ನ ಇಲ್ಲಿಗೆ ನಿಲ್ಸಲ್ಲ, ಸಾಧ್ಯವಾದಷ್ಟು ನಮ್ಮ ಫೌಂಡೇಶನ್ ಇಂದ ಏನೆಲ್ಲ ಮಾಡಬಹುದು ಮುಂದಿನ ದಿನಗಳಲ್ಲಿ ಸಣ್ಣ ಪುಟ್ಟ ಸಹಾಯವನ್ನು ನಮ್ಮ ಇತಿಮಿತಿಯಲ್ಲಿ ಮಾಡ್ತೀವಿ ಅಂತ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.